ಎಲ್ಲರಿಗೂ ನಮಸ್ಕಾರ. ಒಂಬತ್ತನೇ ತರಗತಿ ವಿದ್ಯಾರ್ಥಿಗಳಾದ ನಾವು ಚೆನ್ನ ಭೈರಾದೇವಿ ಎಂಬ ಐತಿಹಾಸಿಕ ನಾಟಕವನ್ನು ಪ್ರದರ್ಶಿಸುತ್ತಿದ್ದೇವೆ. ನನ್ನ ಹೆಸರು ಅಂಕಿತ. ಈ ನಾಟಕದಲ್ಲಿ ನನ್ನ ಪಾತ್ರ ನಿರೂಪಕಿ.
ನನ್ನ ಹೆಸರು ಚೈತನ್ಯ. ಈ ನಾಟಕದಲ್ಲಿ ನನ್ನ ಪಾತ್ರ ಮಹಾರಾಣಿ ಚೆನ್ನಭೈರಾದೇವಿ.
ನನ್ನ ಹೆಸರು ಪಾವನಿ. ಈ ನಾಟಕದಲ್ಲಿ ನನ್ನ ಪಾತ್ರ ಸೇವಕಿ. ನನ್ನ ಹೆಸರು ಅಮೃತ. ಈ ನಾಟಕದಲ್ಲಿ ನನ್ನ ಪಾತ್ರ ಸೇವಕಿ. ನನ್ನ ಹೆಸರು ಅಂಕಿತ. ಈ ನಾಟಕದಲ್ಲಿ ನನ್ನ ಪಾತ್ರ ವರ್ಧಮಾನ ಸಿದ್ಧಾಂತಿ. ನನ್ನ ಹೆಸರು ಲಕ್ಷ್ಮೀ. ಈ ನಾಟಕದಲ್ಲಿ ನನ್ನ ಪಾತ್ರ ಯೋಧ.
ನನ್ನ ಹೆಸರು ಅಕ್ಷಿತಾ. ಈ ನಾಟಕದಲ್ಲಿ ನನ್ನ ಪಾತ್ರ ಅಶರೀರ.
ನನ್ನ ಹೆಸರು ವರ್ಷ. ಈ ನಾಟಕದಲ್ಲಿ ನನ್ನ ಪಾತ್ರ ಕಾವಲು ಭಟ್ಟ. ನನ್ನ ಹೆಸರು ಶಿರೀಷ. ಈ ನಾಟಕದಲ್ಲಿ ನನ್ನ ಪಾತ್ರ ಕಾವಲು ಭಟ್ಟ.
ನನ್ನ ಹೆಸರು ನೈನಶ್ರೀ. ಈ ನಾಟಕದಲ್ಲಿ ನನ್ನ ಪಾತ್ರ ಸ್ತುತಿ ಪಾಠಕ.
ನನ್ನ ಹೆಸರು ಲಕ್ಷ್ಮೀ. ಈ ನಾಟಕದಲ್ಲಿ ನನ್ನ ಪಾತ್ರ ಕಟ್ಟಪ್ಪ ನಾಯಕ.
ನನ್ನ ಹೆಸರು ಚಂದನ. ಈ ನಾಟಕದಲ್ಲಿ ನನ್ನ ಪಾತ್ರ ಸಹಾಯಕ. ನನ್ನ ಹೆಸರು ಚಂದನ. ಈ ನಾಟಕದಲ್ಲಿ ನನ್ನ ಪಾತ್ರ ಶಬಲೆ. ನನ್ನ ಹೆಸರು ನವೇಶ್. ಈ ನಾಟಕದಲ್ಲಿ ನನ್ನ ಪಾತ್ರ ಸತ್ರಾಜಿತ. ನನ್ನ ಹೆಸರು ಮಧುಶ್ರೀ. ಈ ನಾಟಕದಲ್ಲಿ ನನ್ನ ಪಾತ್ರ ಭೈರವ ನಾಯಕ.
ನನ್ನ ಹೆಸರು ವರುಣ್. ಈ ನಾಟಕದಲ್ಲಿ ನನ್ನ ಪಾತ್ರ ಲೂಯಿಸ್ ಅಟಾಯ್ಡೆ.
ನನ್ನ ಹೆಸರು ಸಂದೀಪ್. ಈ ನಾಟಕದಲ್ಲಿ ನನ್ನ ಪಾತ್ರ ದುಭಾಷಿ.
ನನ್ನ ಹೆಸರು ಶ್ರೀನಿವಾಸ್. ಈ ನಾಟಕದಲ್ಲಿ ನನ್ನ ಪಾತ್ರ ಮೆಂದಿಸ್. ನನ್ನ ಹೆಸರು ಬಾಲಾಜಿ. ಈ ನಾಟಕದಲ್ಲಿ ನನ್ನ ಪಾತ್ರ ಕ್ಯಾಪ್ಟನ್ ಡಿಸಿಲ್ವಾ.
ನನ್ನ ಹೆಸರು ಗಗನ್. ಈ ನಾಟಕದಲ್ಲಿ ನನ್ನ ಪಾತ್ರ ಯೋಧ ಉಂಟು.
ನನ್ನ ಹೆಸರು ಸಿದ್ಧಾರ್ಥ. ಈ ನಾಟಕದಲ್ಲಿ ನನ್ನ ಪಾತ್ರ ಯೋಧ. ನನ್ನ ಹೆಸರು ಸಾಗರ್. ಈ ನಾಟಕದಲ್ಲಿ ನನ್ನ ಪಾತ್ರ ಯೋಧ.
ನನ್ನ ಹೆಸರು ಹರಿಪ್ರಸಾದ್. ಈ ನಾಟಕದಲ್ಲಿ ನನ್ನ ಪಾತ್ರ ಬ್ರಿಟಿಷ್ ರಾಯಭಾರಿ.
ದೃಶ್ಯ ಒಂದು ಗೆ ದೃಶ್ಯ ಒಂದು ಗೇರುಸೊಪ್ಪೆಯ ರಾಜಸಭೆ. ಮಹಾಮಂತ್ರಿ ವರ್ಧಮಾನ ಸಿದ್ಧಾಂತಿ, ರಾಜಗುರು ಭಟ್ಟಕಳಂಕ, ದಂಡನಾಯಕ ಭೈರವ ನಾಯಕ, ಹೊನ್ನಾವರದ ಕೊತವಾಲ ಕಂಠಪ್ಪ ನಾಯಕ, ಕಾರಬಾರಿ ಸತ್ರಾಜಿತ ಶೈನಿ ಉಪಸ್ಥಿತರಿದ್ದಾರೆ. ಸ್ತುತಿ ಪಾಠಕರು ರಾಣಿಯ ಪ್ರವೇಶವನ್ನು ಉದ್ಘೋಷಿಸುತ್ತಾರೆ.
ಗೇರುಸೊಪ್ಪೆ ಮತ್ತು ಆಡುವಲ್ಲಿ ಜೋಡಿ ಸಾಮ್ರಾಜ್ಯಗಳ ಪಟ್ಟದ ರಾಣಿ, ಐವ ಕೊಂಕಣ ತುಳು ರಾಜ್ಯಗಳ ಒಡತಿ ಚೆನ್ನ ಭೈರಾದೇವಿ ಅಮ್ಮನವರು ಆಗಮಿಸುತ್ತಿದ್ದಾರೆ. ಅಮ್ಮನವರಿಗೆ ಜಯವಾಗಲಿ.
ಮಹಾಮಂತ್ರಿಗಳೇ, ಅವಸರದಲ್ಲಿ ಮಂತ್ರಾಲೋಚನೆಗೆ ಸಭೆ ಕರೆಯುವ ಅವಶ್ಯಕತೆ ಇದೆಂದು ಕೋರಲು ಕಾರಣವೇನು? ರಾಜ್ಯದಲ್ಲಿ ಎಲ್ಲಾ ಕ್ಷೇಮವಷ್ಟೇ?
ತಾಯಿ, ಪ್ರಜೆಗಳೆಲ್ಲ ಕ್ಷೇಮವಾಗಿದ್ದಾರೆ. ರಾಜ್ಯವು ಸುಭಿಕ್ಷವಾಗಿದೆ. ಗೋವೆಯ ಪೋರ್ಚುಗೀಸ್ ಗವರ್ನರ್ ಲೂಯಿಸ್ ಅಟಾಯ್ಡೆ ಉದ್ದಟತನದ ಪತ್ರವೊಂದನ್ನು ಕಳುಹಿಸಿದ್ದಾನೆ.
ಏನಿದೆ ಪತ್ರದಲ್ಲಿ?
ಕಾರಬಾರಿಗಳೇ, ಪತ್ರವನ್ನು ಓದಿರಿ.
ಆಡುವಲ್ಲಿ ಗೇರುಸೊಪ್ಪೆಗಳ ಮಹಾರಾಣಿಗೆ ಗೋವೆಯ ಗವರ್ನರ್ ಲೂಯಿಸ್ ಅಟಾಯ್ಡೆಯ ಶುಭಾಶಯಗಳು. ಗೌರವಾನ್ವಿತರೇ, ತಾವು ಹೊನ್ನಾವರ ಮತ್ತು ಭಟ್ಕಳ ಬಂದರುಗಳಲ್ಲಿ ನಮ್ಮ ಒಪ್ಪಿಗೆ ಪತ್ರವನ್ನು ಪಡೆಯದೆ ಮುಸಲ್ಮಾನರ ಹಡಗುಗಳಿಗೆ ಕರಿಮೆಣಸು, ದಾಲ್ಚಿನ್ನಿ, ಕೆಂಪಕ್ಕಿ ಮತ್ತು ಶ್ರೀಗಂಧವನ್ನು ತುಂಬಿಸಿ ಅವರ ಸಮುದ್ರ ವ್ಯಾಪಾರಕ್ಕೆ ಸಹಕರಿಸಿದ್ದೀರಿ. ಇದು ನಮ್ಮ ಆಶಯಕ್ಕೆ ವಿರುದ್ಧವಾಗಿದೆ. ಕೂಡಲೇ ತಾವು ನಮ್ಮ ಒಪ್ಪಿಗೆ ಪಡೆಯದ ಮುಸಲ್ಮಾನರ ಹಡಗುಗಳನ್ನು ನಿಮ್ಮ ಬಂದರುಗಳಿಂದ ಹೊರಗಟ್ಟಬೇಕು, ಇಲ್ಲವೇ ವಶಪಡಿಸಿಕೊಳ್ಳಬೇಕು. ಇಲ್ಲದಿದ್ದರೆ ನಿಮ್ಮ ಮೇಲೆ ಕ್ರಮ ಕೈಗೊಳ್ಳುವುದು ನಮಗೆ ಅನಿವಾರ್ಯವಾಗುತ್ತದೆ. ಜೊತೆಗೆ ನೀವು ಪೋರ್ಚುಗೀಸ್ ರಾಜದ್ರೋಹಿ ರೊಜಾರಿಯೋಗೆ ಆಶ್ರಯ ನೀಡಿದ್ದೀರಿ. ಆತನನ್ನು ಕೂಡಲೇ ನಮಗೆ ಒಪ್ಪಿಸಬೇಕು. ಮೇಲಾಗಿ ನೀವು ಕಳೆದ ಹಲವು ವರ್ಷಗಳಿಂದ ನಮಗೆ ಕಪ್ಪವನ್ನು ಕೊಟ್ಟಿಲ್ಲ. ಇನ್ನೊಂದು ವಾರದೊಳಗೆ ಕಪ್ಪವನ್ನು ರೊಜಾರಿಯೋನನ್ನು ನಮಗೆ ತಂದೊಪ್ಪಿಸದಿದ್ದರೆ ನಿಮ್ಮನ್ನು ದಂಡಿಸಬೇಕಾಗುತ್ತದೆ. ನಿಮ್ಮ ನಮ್ಮ ಚಕ್ರವರ್ತಿಗಳು ನಿಮಗೆ ನೀಡಿದ ಕಾಲುಮೇಷ್ಟ್ರ ರಾಣಿ ಎಂಬ ಬಿರುದನ್ನು ಹಿಂದಕ್ಕೆ ಪಡೆಯಬೇಕಾಗುತ್ತದೆ.
ನಿಲ್ಲಿಸಿ, ಅತಿಯಾಯಿತು ಉದ್ದಟತನ. ನಮ್ಮ ನೆಲದ ನಾವಿಕ ರೊಜಾರಿಯೋನನ್ನು ಅವರಿಗೊಪ್ಪಿಸಲು ನಾವೇನು ಹೆಂಬೆಳಿಗಳಲ್ಲ. ನಾವು ಮುಸಲ್ಮಾನರೊಡನೆ ವ್ಯಾಪಾರ.
ವ್ಯಾಪಾರ ಮಾಡಲು ಅವರದೇನು ಅಡ್ಡಿ? ಇನ್ನು ಕಪ್ಪ ಕಪ್ಪ ಕೊಡಲು ಈ ನೆಲ ಇವರಪ್ಪನದಲ್ಲ. ಕಾರಬಾರಿಗಳೇ ಅವರಿಗೆ ಕೂಡಲೇ ಪತ್ರಿಸಿ. ಅವರ ಯಾವ ಕರಾರುಗಳಿಗೂ ನಾವು ಒಪ್ಪುವುದಿಲ್ಲ. ಇನ್ನು ಬಿರುದು ಬಿರುದನ್ನು ಕೊಡಿರೆಂದು ನಾವೇನು ಅವರ ಬಳಿ ಹೋಗಿ ಇರಲಿಲ್ಲ. ಅವರೇನು ನಮಗೆ ಕೊಟ್ಟ ಬಿರುದನ್ನು ಹಿಂದಕ್ಕೆ ಪಡೆದು ನಾವೇ ಹಿಂದಿರುಗಿಸುತ್ತೇವೆ. ಅವರಿಗೆ ಹಿಂದೆ ನಮ್ಮ ಉತ್ತರವನ್ನು ಕಳಿಸಿ. ಭೈರವನಾಯಕರೇ, ಹೊಗೆವಡ್ಡಿ ಮತ್ತಿತರೆಡೆಯಲ್ಲಿ ಬೀಡು ಬಿಟ್ಟ ನಮ್ಮ ಸೈನ್ಯ ಕೂಡಲೇ ಹೊನ್ನಾವರಕ್ಕೆ ಬರಲಿ. ಹೊನ್ನಾವರ ಬಂದರಿನ ರಕ್ಷಣೆಗೆ ಇನ್ನಷ್ಟು ಯೋಧರನ್ನು ನೇಮಿಸಿ.
ಅಪ್ಪಣೆ ಮಹಾರಾಣಿ.
ಹೊನ್ನಾವರ ಬಂದರಿನಲ್ಲಿರುವ ನಮ್ಮ ನಾವಿಕ ಪಡೆಯ ಸರದಾರ ರೊಜಾರಿಯೋನನ್ನು ಕೂಡಲೇ ಕಾಡೂರಿಗೆ ಕಳುಹಿಸುವ ವ್ಯವಸ್ಥೆ ಮಾಡಿ. ಕಂಠಪ್ಪ ನಾಯಕರೇ, ಹೊನ್ನಾವರ ಕೋಟೆ ಸುಭದ್ರವಾಗಿದೆ ಅಷ್ಟೇ?
ಸುಭದ್ರವಾಗಿದೆ ಮಹಾರಾಣಿ. ನಮ್ಮಲ್ಲಿ ಮುನ್ನೂರು ಮಂದಿ ಬ್ರಿಟಿಷ ಕಾವಲು ಪಡೆಯೋಧರಿದ್ದಾರೆ. ಅಗತ್ಯಬಿದ್ದರೆ ದಂಡನಾಯಕ ಬಳಿ ಹೆಚ್ಚು ನೆರವಾಗಬಹುದು. ಮಹಾರಾಣಿ ಶಬಲೆ
ಕಳುಹಿಸಿ.
ಮಹಾರಾಣಿಯವರಿಗೆ ಜಯವಾಗಲಿ. ತಮ್ಮಲ್ಲಿ ಅರಿಕೆ ಮಾಡಿಕೊಳ್ಳಲು ಅವಸರದ ಸಂಗತಿಯೊಂದಿದೆ ಮಹಾರಾಣಿ.
ಹೇಳು ಶಬಳೆ.
ಮಹಾರಾಣಿ, ಗೋವೆಯ ಗವರ್ನರ್ ಲೂಯಿಸ್ ಅಟೈಡಿಯ ನಾವಿಕ ದಂಡು ಹೊನ್ನಾವರದ ಮೇಲೆ ದಾಳಿ ಮಾಡಲು ಹೊರಡುವುದಕ್ಕೆ ಸಿದ್ಧವಾಗಿ ನಿಂತಿವೆ. ಇನ್ನೆರಡು ದಿನಗಳಲ್ಲಿ ದಂಡು ಗೋವೆಯಿಂದ ಹೊರಡಲಿದೆ.
ಹೌದೇನು? ಪತ್ರದಲ್ಲಿ ಆತ ಒಂದು ವಾರದ ಗಡುವು ಕೊಟ್ಟಿದ್ದಾನೆ.
ಅದು ಅವರ ಯುದ್ಧತಂತ್ರ ಮಹಾಮಂತ್ರಿಗಳೇ. ಕುತಂತ್ರವೇ ಯುದ್ಧ ನೀತಿಯಾಗಿರುವ ಪೋರ್ಚುಗೀಸರು ಹೇಳುವುದೊಂದು ಮಾಡುವುದೊಂದು, ಅದರಲ್ಲೇನು ಹೊಸದು? ದಂಡನಾಯಕರೇ, ಈ ಬಾರಿ ಅವರಿಗೆ ಸರಿಯಾದ ಪಾಠ ಕಲಿಸಬೇಕು.
ಮಹಾರಾಣಿ, ಅವರು ಯುದ್ಧಕ್ಕೆ ಸಿದ್ಧರಾಗಿರುವುದು ಎರಡು ಉದ್ದೇಶಕ್ಕೆ. ನಮಗೆ ಸಹಾಯ ಮಾಡಿದ ರೊಜಾರಿಯನ್ನು ಪೋರ್ಚುಗಲ್ಲಿಗೆ ಹೊತ್ತೊಯ್ದು ದಂಡನೆ ನೀಡಲು, ಇನ್ನೊಂದು ನೀವು ಮತಾಂತರಕ್ಕಾಗಿ ಬರುವ ಮಿಷನರಿಗಳಿಗೆ ಅವಕಾಶ ನೀಡುತ್ತಿಲ್ಲವೆಂದು ನಿಮ್ಮನ್ನು ಪೋರ್ಚುಗಲ್ಲಿಗೆ ನಿಮ್ಮನ್ನು ಗೋವೆಗೆ ಒಯ್ಯಲು. ಅದಕ್ಕಾಗಿ ಅಟೈಡೆ ಪೋರ್ಚುಗಲ್ಲಿನ ಪ್ರಭು ಸೆಬಾಸ್ಟಿಯನ್ಗೆ ವಿಶೇಷ ಪತ್ರ ಕಳುಹಿಸಿ ಹೆಚ್ಚು ನಾವೆಗಳನ್ನು ತರಿಸಿಕೊಂಡಿದ್ದೇನೆ. ಹಾಗಾಗಿ
ಏನು ಶಬಲೆ, ಅರ್ಧ ವಾಕ್ಯಕ್ಕೆ ಮಾತು ನಿಲ್ಲಿಸಿದೆ?
ನನ್ನನ್ನು ಕ್ಷಮಿಸಬೇಕು ಮಹಾರಾಣಿ. ಅವರು ಸುಮಾರು ನೂರ ಮೂವತ್ತು ಹಡಗುಗಳನ್ನು ಸಜ್ಜುಗೊಳಿಸಿದ್ದಾರೆ. ವಿಶೇಷ ತರಬೇತಿ ಪಡೆದ ನಾವಿಕ ಸೈನ್ಯವನ್ನು ಪೋರ್ಚುಗಲ್ಲಿನಿಂದ ತರಿಸಿಕೊಂಡಿದ್ದಾರೆ. ಹಾಗಾಗಿ ಅವರನ್ನು ಸಮುದ್ರ ಯುದ್ಧದಲ್ಲಿ ಗೆಲ್ಲುವುದು ಕಷ್ಟ ಸಾಧ್ಯ.
ಶಬಳೆ, ನಿನ್ನ ಬಾಯಲ್ಲಿ ಸೋಲಿನ ಮಾತು ಏನಾಯಿತು ನಿನಗೆ?
ಮಹಾ ಅವರ ಸಿದ್ಧತೆ ಆಗಿದೆ ಮಹಾರಾಣಿ. ಎರಡು ಮಹಾರಾಣಿ ಅವರ ಸಿದ್ಧತೆ ಆಗಿದೆ ಮಹಾರಾಣಿ ಅವರ ಸಿದ್ಧತೆ ಆಗಿದೆ. ಒಂದು ವಾರ ಬಂದರು ಕಟ್ಟೆಗಳಲ್ಲಿ ರಹಸ್ಯವಾಗಿ ಸಂಚರಿಸಿ ಮಾಹಿತಿ ಸಂಗ್ರಹಿಸಿದ್ದೇನೆ. ಹಾಗಾಗಿ ಈ ಸಲ ತಾವೇನಾದರೂ ವಿಶೇಷ ಪ್ರತಿತಂತ್ರ ಹೂಡಬೇಕು. ಶಬಲೆ ಅವರ ಹಡಗುಗಳ ಸಂಖ್ಯೆ ನೋಡಿ ಹೆದರಿದಂತಿದೆ ಮಹಾರಾಣಿ. ಅವರೊಮ್ಮೆ ದಾಳಿ ಮಾಡಲಿ, ನಂತರ ತಿಳಿಯುತ್ತದೆ ಪರಂಗಿಗಳ ಪರಾಕ್ರಮ.
ಭೈರವ ನಾಯಕರೇ, ವಿಷಯ ಅಷ್ಟು ಸರಳವಾಗಿಲ್ಲ. ಶಬಲೆಯ ಮಾತು ಸರಿ ಇದೆ. ಯಾವತ್ತೂ ಮೊಸಳೆಯನ್ನು ನೀರಿನಲ್ಲಿ ಸೋಲಿಸುವುದು ಕಷ್ಟ, ಅದನ್ನು ಹೊರಗೆಳೆದು ಸದೆಬಡಿಯಬೇಕು.
ಅರ್ಥವಾಯಿತು ಮಹಾಮಂತ್ರಿಗಳೇ, ಈ ಬಾರಿ ನಮ್ಮ ಯುದ್ಧತಂತ್ರ ಬದಲಾಗಬೇಕು. ಮೊಸಳೆಯನ್ನು ನೀರಿನಿಂದ ಹೊರಗೆಳೆದು ಸೋಲಿಸಬೇಕು. ಸರಿ, ಇಲ್ಲಿಗೆ ಸಭೆಯನ್ನು ಮುಗಿಸೋಣ.
ಮತ್ತ
ದಂಡನಾಯಕರೇ, ನೀವು ಸಸ್ರಾಜಿತ್ತ ಮತ್ತು ಶಬಳೆ ಬೆಳಗ್ಗೆ ನನ್ನನ್ನು ಭೇಟಿ ಮಾಡಿ.
ಮತ್ತೊಮ್ಮೆ ಚೆನ್ನ ಭೈರಾದೇವಿ ಅಮ್ಮನವರಿಗೆ ಜಯವಾಗಲಿ.
ಜಯವಾಗಲಿ, ಜಯವಾಗಲಿ. ಶಿಬಿರದಲ್ಲಿ ಮೂರು ಕುರ್ಚಿಗಳು. ಮಧ್ಯದ ಕುರ್ಚಿಯಲ್ಲಿ ಅಟಾಯಿಡೆ ಕುಳಿತಿದ್ದಾನೆ. ಅಕ್ಕಪಕ್ಕದಲ್ಲಿ ಕ್ಯಾಪ್ಟನ್ ಡಿಸಿಲ್ವಾ ಮತ್ತು ಮೆಂಜಿಸ್. ಭಟ್ಟನೊಬ್ಬ ಬಂದು ನಮಸ್ಕರಿಸಿ ಪತ್ರವನ್ನು ಕೊಟ್ಟು ಹಿಂದಿರುಗುತ್ತಾನೆ.
ಅಟಾಯಿಡೆ ಅಟಾಯಿಡೆ ಅಟಾಯಿಡೆ.
ಸ್ಯಾಂಟಿಯಾಗೋ, ಸ್ಯಾಂಟಿಯಾಗೋ.
ಹಾನು ಬರೆದಿದ್ದಾಳೆ ಹೆಂಗಸು, ಸಾರಾಂಶ ಹೇಳಿ.
ನಿಮ್ಮ ಯಾವುದೇ ಕರಾರಿಗೂ ನಮ್ಮ ಒಪ್ಪಿಗೆ ಇಲ್ಲ. ಮುಸಲ್ಮಾನರೊಡನೆ ವ್ಯಾಪಾರ ಮಾಡಲು ನಮಗೆ ನಿಮ್ಮ ಒಪ್ಪಿಗೆ ಬೇಕಿಲ್ಲ. ನಮ್ಮ ಪ್ರಜೆಯಾದ ರಜಾರಿಯನ್ನು ನಿಮಗೆ ಒಪ್ಪಿಸುವುದಿಲ್ಲ. ಇನ್ನು ನೀವು ಕೊಟ್ಟ ಬಿರುದು ಬಿರುದನ್ನು ಕೊಡಿರೆಂದು ನಾವೇನು ನಿಮ್ಮ ಬಳಿ ಬಂದು ಕೇಳಿರಲಿಲ್ಲ. ಇದು ಹಿಂದಿರುಗಿಸುತ್ತಿದ್ದೇನೆ ನಿಮ್ಮ ಬಿರುದಿನ ಪತ್ರವನ್ನು. ನಿಮ್ಮಲ್ಲೇ ಇಟ್ಟುಕೊಳ್ಳಿ, ನೆನಪಿಟ್ಟುಕೊಳ್ಳಿ, ಕಪ್ಪ ಕೊಡಲು ಇದು ನಿಮ್ಮ ಅಪ್ಪನ ನೆಲ ಅಲ್ಲ. ಇನ್ನು ನಿಮ್ಮ ಇಚ್ಛೆಯಂತೆ ನಮ್ಮನ್ನು ದಂಡಿಸಲು ನೀವು ಸ್ವತಂತ್ರರು. ನಿಮ್ಮ ಹುಸಿ ಬೆದರಿಕೆಗೆ ನಾವು ಅಂಜುವವರಲ್ಲ.
ಹೇನು ಹಾಗೆ ಬಗಳಿದ್ದು ನಿಮ್ಮಪ್ಪನ ನೆಲ ಅಲ್ಲ ಹಾಗಂದರೆ?
ಕಪ್ಪ ಕೊಡಲು ಇದು ನಿಮ್ಮಪ್ಪನ ನೆಲ ಅಂದರೆ ಈ ನೆಲ ನಿಮ್ಮ ತಂದೆಗೆ ಸೇರಿದ್ದಲ್ಲ. ಹಾಗಾಗಿ ನಮ್ಮದು, ನಾವು ಕಪ್ಪ ಕೊಡುವುದಿಲ್ಲ ಎಂದು ಅರ್ಥ ಸರ್. ಅವಳು ನಮ್ಮ ಯಾವುದೇ ಕರಾರನ್ನು ಒಪ್ಪಿಲ್ಲ. ಹಾಗಾಗಿ ದಾಳಿ ಮಾಡುವುದು ಅನಿವಾರ್ಯ.
ಆದಷ್ಟು ಹೊನ್ನಾವರದ ಮೇಲೆ ದಾಳಿ ಮಾಡಬೇಕು. ಈಗ ನಾವೆಲ್ಲಿದ್ದೇವೆ?
ಇದು ಅಂಜುದಿ. ಇಲ್ಲಿಂದ ಹೊನ್ನಾವರಕ್ಕೆ ಎರಡು ದಿನದ ಪ್ರಯಾಣ.
ಒಳ್ಳೆಯದು, ಈ ಸಲ ಅವಳಿಗೆ ಬುದ್ಧಿ ಕಲಿಸೋಣ. ನಮ್ಮ ನಾವೆಗಳನ್ನು ನಾಳೆ ಬೆಳಗ್ಗೆಯೇ ಹೊರಡಿಸಿ ಬಿಡಿ.
Santiago, Santiago, Santiago.
ಅತಾಯಿಡೆ. ಅತಾಯಿಡೆ. ಅತಾಯಿಡೆ.
ದೃಶ್ಯ ಮೂರು, ಮಂತ್ರಾಲೋಚನಾ ಕೊಠಡಿ. ಶಬಲೆ, ಸತ್ರಾಜಿತ, ಭೈರವನಾಯಕ, ಕಂಠಪ್ಪ ನಾಯಕ.
ಕಾಳು ಮೆಣಸಿನ ರಾಣಿ ಚೆನ್ನ ಭೈರಾದೇವಿ ಅಮ್ಮನವರು ಆಗಮಿಸುತ್ತಿದ್ದಾರೆ. ಅಮ್ಮನವರಿಗೆ ಜಯವಾಗಲಿ,
ಜಯವಾಗಲಿ, ಜಯವಾಗಲಿ.
ಮಹಾ ಮಹಾರಾಣಿ, ಇಂದು ಬೆಳಗ್ಗೆ ಪರಂಗಿ ನಾವೆಗಳು ಅಂಜುದ್ವೀಪವನ್ನು ಬಿಡುತ್ತಿವೆ. ಒಟ್ಟು ಒಟ್ಟು ನೂರ ಮೂವತ್ತು ಹಡಗುಗಳು, ಎರಡು ಎರಡೂವರೆ ಸಾವಿರ ಸತ್ರಾಜಿತ ಯೋಧರು, ಅರ್ಧದಷ್ಟು ಯೋಧರು ಕುದುರೆಗಳ ಮೇಲೆ ಬರುತ್ತಿದ್ದಾರೆ. ಅವರು ಈ ಸಲ ಸಮುದ್ರದ ಯುದ್ಧದ ಜೊತೆಗೆ ಭೂಯುದ್ಧಕ್ಕೂ ಸಿದ್ಧರಾಗಿ ಬರುತ್ತಿದ್ದಾರೆ. ನಮ್ಮ ಹಡಗುಕಟ್ಟೆ ಅಧಿಕಾರಿಗಳಿಗೆ ಗೊಂದಲ ಮೂಡಿಸಲು ಕೆಲವು ನಾವೆಗಳಿಗೆ ಪರ್ಷಿಯನ್ ಧ್ವಜ ಕಟ್ಟಿದ್ದಾರೆ. ಕುದುರೆ ಸವಾರರು ಬೇರೆ ಬೇರೆ ವೇಷ ತೊಟ್ಟು ಬರುತ್ತಿದ್ದಾರೆ. ಮಹಾರಾಣಿ, ಈಗಾಗಲೇ ನಿಮ್ಮ ಅಪ್ಪಣೆಯಂತೆ ಕಾರವಾರ, ಅವರ್ತಿ, ಅಂಕೋಲ, ಕೊತವಾಲರಿಗೆ ಸೇತುವೆಗಳನ್ನು ನಿರ್ಮಿಸಲು ಸೂಚನೆ ರವಾನಿಸಲಾಗಿದೆ. ಈಗಿನ್ನೂ ಕಾರ್ತಿಕ ಮಾಸ. ಕಾಳಿ, ಚಾಂಡಿಯ, ಗಂಗಾವಳಿ, ಅಘನಾಶಿನಿಗಳಲ್ಲಿ ಸಾಕಷ್ಟು ನೀರು ಹರಿಯುತ್ತಿದೆ. ಸೇತುವೆ ತುಂಡಾದರೆ ಕುದುರೆ ಸವಾರರು ಸುಲಭಕ್ಕೆ ದಾಟಿ ಬರಲಾಗದು. ಅವರು ಒಬ್ಬೊಬ್ಬರಾಗಿ ತೆಪ್ಪದ ಮೂಲಕ ಹೊಳೆ ದಾಟುತ್ತಿದ್ದಂತೆ ನಮ್ಮವರು ಅವರನ್ನು ಬೆನ್ನಟ್ಟುತ್ತಿದ್ದಾರೆ.
ಒಳ್ಳೆಯದು. ಕಂಠ ಕಂಠಪ್ಪ ನಾಯಕರೇ, ನೀವು ಹೊನ್ನಾವರ ಕೋಟೆಯನ್ನು ಸಂಪೂರ್ಣ ತೆರವುಗೊಳಿಸಿ ಒಳಗಿನಿಂದ ಬಾಗಿಲನ್ನು ಭದ್ರಪಡಿಸಿ ನೀವು ಹಗ್ಗದ ಮೂಲಕ ಹೊರಬನ್ನಿರಿ. ಒಳಗೆ ನಿಮ್ಮ ಶಸ್ತ್ರಸಜ್ಜ ಸೈನಿಕರ ಮೂಲಕ ಫಿರಂಗಿಗಳು ಮೇಲೆ ಬರದಂತೆ ಸಾಧ್ಯವಾದ ಮಟ್ಟಿಗೆ ತಡೆಯಿರಿ. ಅವರ ಫಿರಂಗಿಗಳಿಗೆ ನಮ್ಮವರು ಯಾರೂ ಸಿಗದಂತೆ ಎಚ್ಚರವಹಿಸಿ. ನಾಲ್ಕೈದು ದಿನ ಪ್ರಯತ್ನಿಸಿದ ನಂತರ ಅವರು ಹೇಗಾಗಿ ಹೇಗಾದರೂ ಮಾಡಿ ಮೇಲೆ ಬಂದರು. ಬಂದವರ ವಿರುದ್ಧ ಯುದ್ಧ ಮಾಡುತ್ತಾ ಮೆಲ್ಲಗೆ ಪಲಾಯನ ಮಾಡಿಬಿಡಿ. ಬಸ ಭೈರವ ನಾಯಕರೇ, ನೀವು ಮೊದಲ ದಿನವೇ ಬಸವರಾಜ ದುರ್ಗದಿಂದ ಹಿಮ್ಮೆಟ್ಟಬೇಕು.
ಮಹಾರಾಣಿ, ನಮ್ಮ ಯೋಧರು ಶತ್ರುಗಳಿಗೆ ಬೆನ್ನು ತೋರಿಸಬೇಕು.
ನಾಯಕರೇ, ಸೈನಿಕರಿಗೆ ಹೇಳಿ, ಇದು ಯುದ್ಧ ತಂತ್ರ. ಮುಳ್ಳನ್ನು ಮುಳ್ಳಿನಿಂದಲೇ ತೆಗೆಯಬೇಕು, ಕುತಂತ್ರವನ್ನು ತಂತ್ರಗಾರಿಕೆಯಿಂದಲೇ ಮಣಿಸಬೇಕು.
ನಮ್ಮ ನೆರವಿಗೆ ಬರುತ್ತಿರುವ ಬಿಜಾಪುರದ ಸೈನ್ಯ, ಜಾಮೋರಿಯನ್ ಕೇರಳದ ಜಾಮೋರಿಯನ್ನರು ಇಲ್ಲಿಗೆ ತಲುಪಲು ಸ್ವಲ್ಪ ಸಮಯ ಬೇಕು. ಅಲ್ಲಿಯವರೆಗೆ ನಾವು ಅವರನ್ನು ತಡೆಯಬೇಕು. ನಂತರ ಎಲ್ಲರೂ ಒಂದಾಗಿ ಅವರನ್ನು ಬೆನ್ನಟ್ಟಿ ಹೋಗಿ ಗೋವೆಯನ್ನು ಫಿರಂಗಿಗಳಿಂದ ಮುಕ್ತಗೊಳಿಸೋಣ.
ಮಹಾರಾಣಿ, ಅವರ ಗುರಿ ರೊಜಾರಿಯನ್ನು ಹೊತ್ತೊಯ್ಯುವುದು, ನಿಮ್ಮನ್ನು ಬಂಧಿಸುವುದು.
ಬಂಧಿಸಲಿ ಶಬಲೆ. ಈ ಬಾರಿ ಅಟಾಯಿಡೆನ ಆಟಾಟೋಪವನ್ನು ಪರೀಕ್ಷಿಸಲೆಂದೇ ನಾನು ಈ ಯುದ್ಧದ ಹಾದಿ ಹಿಡಿದರು. ಅವನೊಬ್ಬ ಅಪ್ರತಿಮ ವೀರನಂತೆ, ರಣ ಕೋವಿದನಂತೆ ಈ ಹಳ್ಳಿಯ ಹೆಣ್ಣುಮಗಳನ್ನು ಅದು ಹೇಗೆ ಬಂಧಿಸಿ ಕರೆದೊಯ್ಯುವನೆಂದು ನೋಡಲು ನಾನೂ ಕಾಯುತ್ತಿದ್ದೇನೆ.
ಚೆನ್ನ ಭೈರಾದೇವಿ ಅಮ್ಮನವರಿಗೆ ಜಯವಾಗಲಿ.
ಜಯವಾಗಲಿ, ಜಯವಾಗಲಿ.
ದೃಶ್ಯ ನಾಲ್ಕು. ಹೊನ್ನಾವರದ ಕೋಟೆಯ ಒಳಭಾಗ ಸಂಪೂರ್ಣವಾಗಿ ಬರಿದಾಗಿದೆ. ಮುರಿದು ಬಿದ್ದ ಒಂದೆರಡು ಪಿರಂಗಿ ತುಂಡುಗಳು, ದೊಡ್ಡದಾದ ಕೊಪ್ಪರಿಗೆ, ಚದುರಿ ಬಿದ್ದ ತತ್ತಿ ಬುಟ್ಟಿಗಳು ಕಾಣುತ್ತಿವೆ.
ಸ್ಯಾಂಟಿಯಾಗೋ ಸ್ಯಾಂಟಿಯಾಗೋ.
ಅಟಾಯಿಡೆ ಅಟಾಯಿಡೆ. ಗವರ್ನರ್ ಸರ್, ಆ ದುಷ್ಟ ಹೆಂಗಸು ಮೊದಲ ದಿನ ಬಸವರಾಜ ದುರ್ಗದಲ್ಲಿ ವಂಚಿಸಿದಂತೆ ಈ ಹೊನ್ನಾವರ ಕೋಟೆಯಲ್ಲಿ ನಮ್ಮನ್ನು ಮೋಸಗೊಳಿಸಿದ್ದಾಳೆ. ಇದನ್ನು ಮೊದಲೇ ತೆರವುಗೊಳಿಸಿ ಹೊರಗೆ ನಿಂತು ಹೋರಾಡುವವರಂತೆ ನಾಟಕ ಮಾಡಿ ಐದು ದಿನ ನಮ್ಮ ಮೇಲೆ ಬರಲು ಬಿಡದೆ ಮೋಸ ಮಾಡಿದ್ದಾಳೆ.
ಅವಳು ದುಷ್ಟ ಹೆಂಗಸಿಗೆ ಬುದ್ಧಿ ಕಲಿಸಬೇಕು. ಹಿಡಿ ಹೊನ್ನಾವರ ಪಟ್ಟಣವನ್ನು ಸುಟ್ಟಬೇಡಿ, ಹೇನನ್ನು ಬಿಡಬೇಡಿ. ಮನೆ ಕೊಟ್ಟಿಗೆ ಅಂಗಡಿ ದೇವಾಲಯ ಮಸೀದಿ ಎಲ್ಲವನ್ನು ಸುಟ್ಟಬೇಡಿ, ಹೇನನ್ನು ಬಿಡಬೇಡಿ.
ಹೊನ್ನಾವರವನ್ನು ಸುಟ್ಟರೆ ನಮಗೆ ರೊಜಾರಿಯೋ ಮತ್ತು ರಾಣಿ ಸಿಗುವುದು ಹೇಗೆ?
ಆಕೆ ಹೆದರಿ ಓಡಿ ಹೋಗಿದ್ದಾಳೆ. ನಾಳೆ ಅವಳನ್ನು ಬೆನ್ನಟ್ಟಿ ಎಲ್ಲಿದ್ದಾರೋ ಹಿಡಿದು ದಂಡಿಸೋಣ. ಇವತ್ತು ಈ ಕೋಟೆಯಲ್ಲೇ ಉಳಿದು ಹಬ್ಬ ಮಾಡೋಣ. ಕುಣಿದು ತಿಂದು ಕುಣಿದು ಕುಪ್ಪಳಿಸೋಣ. ಆ ದುಭಾಷಿಯನ್ನು ಕರೆಯಿರಿ, ಅವಳಿಗೆ ಎಚ್ಚರಿಕೆ ಪತ್ರ ಕಳಿಸೋಣ.
ಸರ್, ಏನು ಅಪ್ಪಣೆ?
ಆ ರಾಣಿಗೆ ಒಂದು ಪತ್ರ ಬರೆಯಬೇಕು.
ಹಾ, ಹೇಳು.
ಹಂಜು ಬುರುಕಳಂತೆ ಪಲಾಯನ ಮಾಡಿದ ನಿನ್ನ ಪರಿಸ್ಥಿತಿ ನಮಗೆ ನಗು ತರಿಸುತ್ತಿದೆ. ನೀನು ಹಂಜು ಬುರುಕಿ, ನಮಗೆ ಹೆದರಿ ಓಡಿ ಹೋಗಿರುವೆ. ನಿನಗೆ ಹೊನ್ನಾವರ ಕೋಟೆ ಬೇಕಿದ್ದರೆ ನಮಗೆ ಮೂರು ಹಡಗು ಕಾಳು ಮೆಣಸು ದಂಡ ಕೊಡಬೇಕು ಮತ್ತು ರೊಜಾರೆಯನ್ನು ನಮಗೆ ಒಪ್ಪಿಸಬೇಕು. ನಮ್ಮೆದುರು ಬಂದು ಕ್ಷಮೆ ಕೇಳಿದರೆ ನಿನ್ನ ರಾಜ್ಯ ಮತ್ತು ನಿನ್ನ ಬಿರುದನ್ನು ಹಿಂದಕ್ಕೆ ಕೊಡುತ್ತೇವೆ. ಇಲ್ಲ ಅಂದರೆ ಹೊನ್ನಾವರವನ್ನು ಸುಟ್ಟು ಹಾಕುತ್ತೇವೆ. ಎಚ್ಚರಿಕೆ. ಈ ಗೋವಾ ಗವರ್ನರ್ ಲೂಯಿಸ್ ಅಟೈಡೆ. ಈ ಪತ್ರವನ್ನು ಇಲ್ಲಿ ನಮಗೆ ಸಿಕ್ಕಿ ಬಿದ್ದಿರುವ ಸೈನಿಕನ ಮೂಲಕ ಆಕೆಗೆ ಕಳುಹಿಸಿಕೊಡಿ.
ಆತ ಸಹಿ ಹಾಕಿ ಸಹಿ ಹಾಕಿಕೊಟ್ಟ ಪತ್ರವನ್ನು ದುಭಾಷೆ ತೆಗೆದುಕೊಂಡು ಹೋಗುವನು.
ಸರ್, ನಾಳೆ ನವೆಂಬರ್ ಇಪ್ಪತ್ತೈದು ಸೈಂಟ್ ಕ್ಯಾಥರಿನ್ ಉತ್ಸವ. ನಾವು ಈ ಕೋಟೆಯಲ್ಲಿ ಉತ್ಸವವನ್ನು ಆಚರಿಸೋಣ. ನಮ್ಮ ಲೆಫ್ಟಿನೆಂಟ್ ಜಾರ್ಜ್ ಡೆ ಮೋರನನ್ನು ಹೊನ್ನಾವರ ಕೋಟೆಯ ಕ್ಯಾಪ್ಟನ್ ಆಗಿ ನೇಮಿಸೋಣ.
Santiago Atayde, Santiago Atayde, Santiago Atayde.
ಅಷ್ಟು ಹೊತ್ತಿಗೆ ಸರಿಯಾಗಿ ಕಂಠಪ್ಪ ನಾಯಕ ಬಿಳಿ ಬಾವುಟವನ್ನು ಹಿಡಿದು ತಲೆ ಬಗ್ಗಿಸಿ ಬರುತ್ತಾನೆ. ಪರಂಗಿ ಯೋಧರು ಮತ್ತು ಅಧಿಕಾರಿಗಳು ಅವನನ್ನು ನೋಡಿ ಹಾಸ್ಯ ಮಾಡಿಕೊಂಡು ನಗುತ್ತಾರೆ. ಅವನೊಡನೆ ಚೇಷ್ಟೆ ಮಾಡುತ್ತಾರೆ. ನಾಯಕ ಎಲ್ಲವನ್ನೂ ಸಹಿಸಿಕೊಂಡು ಮೌನವಾಗಿ ಮುಂದುವರೆದು ಕ್ಯಾಪ್ಟನ್ ಡಿಸಿಲ್ವಾ ಬಳಿ ಮೇಲುದನಿಯಲ್ಲಿ ಮಹಾರಾಣಿ ಅವರ ಪತ್ರ ಎಂದು ಹೇಳಿ ಪತ್ರವನ್ನು ಕೊಡುತ್ತಾನೆ.
ಗವರ್ನರ್ ಸರ್, ಮಹಾರಾಣಿ ಚೆನ್ನಭೈರಾದೇವಿಯವರ ಸಾಮ್ರಾಜ್ಯದ ಭಿಕ್ಷೆ ಬೇಡುವ ಪತ್ರ. ರೇನಾದ ಪೇಮೆಂಟ್ ಅದು ನಮಗೆ ಹೆದರಿ ಓಡಿ ಹೋದ ಕರಿಮೆಣಸಿನ ರಾಣಿ. ಓ ಓ ಓ.
ಮೊದಲು ಪತ್ರ ಓದಿ ಆನಂದಿಸೋಣ. ಇದು ಬಹಳ ಸಂತೋಷವಾದ ಸಮಯ.
ಇದನ್ನು ಓದುವ ಖುಷಿ ನನ್ನದು. ಗೆದ್ದೆನೆಂದು ಬೀಗುತ್ತಿರುವ ಶಶಮೂರ್ಖ ಮಿಸ್ಟರ್ ಲೂಯಿಸ್ ಅಟಾಯಿಡೆ, ನೀನು ಹೊನ್ನಾವರಕ್ಕೆ ದಾಳಿ ಮಾಡಿದ್ದು ರುಜಾರಿಯೋನನ್ನು ಹೊತ್ತು ಒಯ್ಯಲು ಮತ್ತು ನನ್ನನ್ನು ಬಂಧಿಸಲು ತಾನೇ? ಕಾವಲಿಲ್ಲದೆ ಬರಿದಾದ ಕೋಟೆಯೊಳಗೆ ಸೇರಿಕೊಂಡು ಗೆದ್ದೆನೆಂದು ಬೀಗುವುದು ಪರಾಕ್ರಮವಲ್ಲ. ನೀನೇನು ಗೆದ್ದೆ? ಮಣ್ಣು. ಹೊನ್ನಾವರವನ್ನು ಸುಡುವೆನೆಂಬ ಅಹಂಕಾರವೇ ಇಡೀ ಹೊನ್ನಾವರ ಬರಿದಾಗಿದೆ. ಬೇಕಿದ್ದರೆ ಕೆಲವು ಮನೆ, ದೇವಾಲಯ, ಬಸದಿ, ಮಸೀದಿಗಳಿಗೆ ಬೆಂಕಿ ಹಚ್ಚು. ಹೇಗೂ ಪೋರ್ಚುಗೀಸರೆಂದರೆ ಬೆಂಕಿ ಹಚ್ಚುವ ಪುಕ್ಕರಶೂರರೆಂದು ನಮ್ಮವರಿಗೂ ಗೊತ್ತು. ನಿನಗೆ ರೊಜಾರಿಯೋ ಬೇಕಿದ್ದರೆ, ಗೇರುಸೊಪ್ಪೆ ರಾಣಿಯನ್ನು ಸೆರೆ ಹಿಡಿಯಬೇಕೆಂದಿದ್ದರೆ, ಕಾಳುಮೆಣಸಿನ ಸಂಗ್ರಹ ಮತ್ತು ಸಂಪತ್ತನ್ನು ದೋಚಬೇಕೆಂದಿದ್ದರೆ ಕಾನೂರು ಕೋಟೆಗೆ ಬಾ. ನಿನ್ನನ್ನು ಎದುರುಗೊಳ್ಳಲು ಕಾದಿದ್ದೇನೆ. ಒಂದು ವಿಚಾರ ಗಮನದಲ್ಲಿರಲಿ. ನಮ್ಮ ರಾಯಭಾರಿಗೇನಾದರೂ ಅಲ್ಪ ಸ್ವಲ್ಪ ಅಪಾಯವಾದರೂ ನಿನ್ನ ತಲೆ ಉಳಿಯುವುದಿಲ್ಲ. ಎಚ್ಚರಿಕೆ.
ಅವಳ ದುಷ್ಟ ಹೆಂಗಸು, ರಾಕ್ಷಸಿ, ಮಾಟಗಾತಿ. ನಾನು ಅವಳನ್ನು ಸುಮ್ಮನೆ ಬಿಡುವುದಿಲ್ಲ. ಈ ರಾಯಭಾರಿಯನ್ನು ಸುಟ್ಟು ಹಾಕುತ್ತೇನೆ.
ಎಂದು ತನ್ನ ಪಿಸ್ತೂಲನ್ನು ತೆಗೆಯಲು ಹೊರಡುತ್ತಾನೆ. ಕಂಠಪ್ಪ ನಾಯಕ ಅಂಜದೆ ನೆಟ್ಟಗೆ ನಿಂತಿರುತ್ತಾರೆ. ಮೆಂಜಿಸ್ ಮತ್ತು ಡಿಸಿಲ್ವಾ ಇಬ್ಬರು ಅಟಾಯ್ಡೆಯನ್ನು ತಡೆದು,
ಬೇಡ ಗವರ್ನರ್ ಸರ್, ಬಿಡಿ ಬಾವಲಿನ ರಾಯಭಾರಿಯನ್ನು ಕೊಲ್ಲಬಾರದು. ಬೇಕಾದರೆ ಬಂಧಿಸೋಣ. ನಾಳೆ ನಮಗೆ ಕಾನೂರು ಕೋಟೆಗೆ ದಾರಿ ತೋರಿಸಲು ಬೇಕಾಗುತ್ತದೆ.
ಹೌದು, ರಾಣಿಯನ್ನು ನಾಳೆಯೇ ಬಂಧಿಸೋಣ. ಇವತ್ತು ಈ ರಾಯಭಾರಿಯನ್ನು ನನ್ನ ಕಣ್ಣೆದುರಿನಿಂದ ಕರೆದೊಯ್ಯಿರಿ.
ದೃಶ್ಯ ಐದು. ಪಶ್ಚಿಮ ಘಟ್ಟದ ತುಟ್ಟ ತುದಿಯಲ್ಲಿರುವ ಕಾನೂರು ಕೋಟೆಗೆ ಹೋಗುವ ದಾರಿ ದಟ್ಟ ಅರಣ್ಯ. ಮೆಂಜಿಸ್ ಮತ್ತು ಡಿಸಿಲ್ವಾ, ಅಟಾಯ್ಡೆ, ಕಂಠಪ್ಪ ನಾಯಕ, ಕೆಲವು ಯೋಧರು ಘಟ್ಟವನ್ನು ಹತ್ತುತ್ತಿದ್ದಾರೆ.
ಕಂಠಪ್ಪ, ನೀನು ಕರೆದೊಯ್ಯುತ್ತಿರುವ ಮಾರ್ಗ ಸರಿ ಇದೆ ತಾನೆ? ನನಗೇಕೋ ನಿನ್ನ ಮೇಲೆ ಸಂಶಯ ಬರುತ್ತಿದೆ.
ನನಗದು ಗೊತ್ತು ಕ್ಯಾಪ್ಟನ್, ನಾನು ತಪ್ಪು ದಾರಿಯಲ್ಲಿ ಕರೆದೊಯ್ದರೆ ನನ್ನ ಪ್ರಾಣಕ್ಕೆ ಸಂಚಕಾರ. ನಾನು ಏಕೆ ಹಾಗೆ ಮಾಡಲಿ? ಇದು ಕಾನೂರು ಕೋಟೆಗೆ ಹೋಗುವ ದಾರಿ. ಇನ್ನೆರಡು ಮೈಲಿ ಹತ್ತಿದರೆ ಅಷ್ಟೇ.
ಇನ್ನು ಎರಡು ಮೈಲು ಬಲು ಕಷ್ಟದ ದಾರಿ.
ನಿಮ್ಮ ರಾಣಿ ದಟ್ಟ ಕಾಡಿನ ನಡುವೆ ಯಾಕೆ ಕೋಟೆ ಕಟ್ಟಿಕೊಂಡಿದ್ದಾಳೆ? ಅವಳಿಗೆ ಬುದ್ಧಿ ಇಲ್ಲವೇ?
ನನಗದು ಗೊತ್ತಿಲ್ಲ, ಆದರೆ ಅದು ಸುಭದ್ರ ಕೋಟೆ. ಶತ್ರುಗಳು ಸುಲಭಕ್ಕೆ ಗೆಲ್ಲಲು ಸಾಧ್ಯವಾಗದ ಕೋಟೆ. ನಮ್ಮ ನಮ್ಮ ರಾಜ್ಯದ ಸಂಪತ್ತನ್ನು ಅಡಗಿಸಿಟ್ಟಿರುವುದು ಅದೇ ಕೋಟೆಯಲ್ಲಿ. ಅಲ್ಲಿ ಅಪಾರ ಪ್ರಮಾಣದ ಕಾಳು ಮೆಣಸಿನ ಸಂಗ್ರಹವೂ ಇದೆ.
ವೆರಿ ಗುಡ್. ಅಂದರೆ ರಾಣಿಯ ಜೊತೆ ಸಂಪತ್ತಿನ ಉಡುಗೊರೆಯೂ ದೊರೆಯುತ್ತಿದೆ. ಒಳ್ಳೆಯದಾಯಿತು.
ಯಾರೋ ನರಳುತ್ತಾ ಸಾರ್ ಎಂದು ಕೂಗುವ ಧ್ವನಿ ಕೇಳುತ್ತದೆ.
ಸಾಹೇಬ್, ಸಾಹೇಬ್.
ಮೆಂಜಿಸ್, ಮೆಂಜಿಸ್, ಅದ್ಯಾರೋ ಸರ್ ಎಂದು ಕರೆಯುತ್ತಿರುವಂತಿದೆ ನೋಡಿ.
ಕ್ಯಾಪ್ಟನ್, ಅವರು ನಮ್ಮವರನ್ನು ಬಂಧಿಸಿದರು. ನಮ್ಮ ಮೇಲೆ ಮರ ಬೀಳಿಸಿದರು.
ಯಾರು?
ಕಾಡು ಜನ, ಕಪ್ಪಗೆ ರಾಕ್ಷಸರ ತರ ಕೂಡ ಇರುವರು. ದೂರದಿಂದ ನಮ್ಮ ಮೇಲೆ ಮರ ಬೀಳಿಸಿದರು. ಬಳ್ಳಿಯ ಮೇಲೆ ಸುಯ್ಯನೆ ಬಂದು ನಮ್ಮ ಯೋಧರ ಕೋವಿಯನ್ನು ಹೊತ್ತೊಯ್ದರು. ನಮ್ಮನ್ನು ಒದ್ದು ಬೀಳಿಸಿದರು.
ತಾಕಿದರೆ ಮೈ ತುರಿಸುವ ಗಿಡವನ್ನು ನಮ್ಮ ಮೇಲೆ ಎಸೆದರು. ಬೊಬ್ಬೆ ಬಡಿಸುವ ರಸವನ್ನು ಸುರಿದರು. ಹಾವು ಚೇಳು ಎಸೆದರು. ನಮ್ಮವರೆಲ್ಲ ದಿಕ್ಕಾಪಾಲಾಗಿ ಓಡಿ ಹೋದರು.
ಅಷ್ಟರಲ್ಲಿ ಇನ್ನಿಬ್ಬರು ಓಡಿ ಬರುತ್ತಾರೆ.
ಹುಲಿ ಕರಡಿಗಳು ಬಂದು ನಮ್ಮವರನ್ನು ಎಳೆದುಕೊಂಡು ಹೋದವು. ದೊಡ್ಡ ಹೆಬ್ಬಾವು ಇಬ್ಬಿಬ್ಬರನ್ನು ಒಟ್ಟಿಗೆ ಸುತ್ತಿಕೊಂಡಿತು. ಕ್ಯಾಪ್ಟನ್ ಪೌಲರ ಮುಖಕ್ಕೆ ಒಬ್ಬ ಅದೇನೋ ರಸ ಎರಚಿದ. ಮುಖವೆಲ್ಲ ಸುತ್ತು ಬಿದ್ದು ಒದ್ದಾಡುತ್ತಿದ್ದಾರೆ.
ಮರ ಕಡಿದು ಹಗ್ಗ ಹಿಡಿದು ನಿಂತಿರುತ್ತಾರೆ. ನಾವು ಹೋದಂತೆಲ್ಲ ನಮ್ಮ ಮೇಲೆ ಬೀಳಿಸುತ್ತಾರೆ. ಈಗಾಗಲೇ ನಮ್ಮ ನೂರಾರು ಯೋಧರು ಕಣ್ಮರೆಯಾಗಿದ್ದಾರೆ.
ನಮ್ಮ ಕುಡಿಯುವ ನೀರಿನ ಬಿಂದಿಗೆ ಉರುಳಿಸಿ ಕುಡಿಯಲು ನೀರಿಲ್ಲದಂತೆ ಮಾಡಿದ್ದಾರೆ. ನಮ್ಮ ಆಹಾರ ಪೊಟ್ಟಣವನ್ನು ಕದ್ದಿದ್ದಾರೆ. ನಮ್ಮವರು ಹಸಿವಿನಿಂದ ಕಂಗಾಲಾಗಿದ್ದಾರೆ.
ಕ್ಯಾಪ್ಟನ್ಸ್, ಇದೇನು ನಡೆಯುತ್ತಿದೆ ಇಲ್ಲಿ? ಮೊದಲು ಈ ಮನುಷ್ಯನನ್ನು ವಿಚಾರಿಸಿಕೊಳ್ಳಬೇಕು.
ಎಂದು ಸಿಟ್ಟಿನಲ್ಲಿ ಆತ ತಿರುಗಿ ನೋಡುವ ಹೊತ್ತಿಗೆ ಕಂಠಪ್ಪ ನಾಯಕ ಕಣ್ಮರೆಯಾಗಿರುತ್ತಾನೆ.
ಗವರ್ನರ್ ಸರ್, ಈ ಕಡೆ ಬನ್ನಿ.
ಆತ ಕಿರುಚುತ್ತಾ ಬಂದು ಅಟಾಯ್ಡೆಯನ್ನು ತನ್ನತ್ತ ಎಳೆದುಕೊಳ್ಳುವನು. ಅಷ್ಟರಲ್ಲಿ ದೊಡ್ಡದೊಂದು ಉರುಳುಗಲ್ಲು ಅವನ ಪಕ್ಕದಲ್ಲೇ ಉರುಳಿಕೊಂಡು ಹೋಗುವುದು. ಅವರು ಬಚಾವಾದೆಂದು ನಿಟ್ಟುಸಿರುವಷ್ಟರಲ್ಲಿ ಮತ್ತೊಂದು ಕಲ್ಲು ಅವರ ನಡುವೆ ಉರುಳಿಕೊಂಡು ಹೋಗುವುದನ್ನು ನೋಡಿ ಅಟಾಯ್ಡೆ ಹೆದರಿ ನೀರು ನೀರು ಎಂದು ಬೊಬ್ಬೆ ಹಾಕುವನು.
ನೀರು, ನೀರು, ನೀರು!
ನೀರು ಹಿಡಿದು ಬರುತ್ತಿದ್ದ ಅವರ ಯೋಧ ಅಲ್ಲಿ ಇರಲಿಲ್ಲ. ಅಷ್ಟರತ್ತರಲ್ಲಿ ಗೇರುಸೊಪ್ಪೆ ಯೋಧನೊಬ್ಬ ನೀರಿನ ಮಡಿಕೆ ಹಿಡಿದು ಬರುವವನು.
ಸರ್, ನಾನು ಪುನೀತ್. ನಿಮ್ಮ ನನ್ನ ಯೂನಿಫಾರಂ ಕಿತ್ತುಕೊಂಡು ಈ ವೇಷ ಧರಿಸಿದ್ದಾರೆ.
ಏನು ನಡೆಯುತ್ತಿದೆ ಇಲ್ಲಿ? ಏನಿದು ಮೋಸ, ವಂಚನೆ, ದರಿದ್ರ ಹೆಂಗಸು, ಮಾಟಗಾತಿ ಹಾಕೆ!
ಅಷ್ಟರಲ್ಲಿ ಮರದ ಹಿಂದಿನಿಂದ ಧ್ವನಿಯೊಂದು ಕೇಳಿ ಬರುತ್ತದೆ.
ಶತಮೂರ್ಖ ಲೂಯಿಸ್ ಶತಮೂರ್ಖ ಲೂಯಿಸ್ ಅಟೈಡೆ, ಯೋಚಿಸು. ಯಾರು ಮೋಸಗಾರರು, ಯಾರು ವಂಚಕರು? ಇದು ನಮ್ಮ ಮಣ್ಣು, ನಮ್ಮ ಕಾಡು, ನಮ್ಮ ನೆಲ. ಇಲ್ಲಿಗೆ ಹೊಂಚು ಹಾಕಿ ಬಂದ ವಂಚಕರು ನೀವು. ಏನು, ನಮ್ಮ ರಾಣಿಯನ್ನು ಬಂಧಿಸಿ ಕೊಂಡೊಯ್ಯುವೆಯಾ? ಬಾ, ಮೊದಲು ಕಾನೂರು ಕೋಟೆ ಹತ್ತಿ ಬಾ. ನಿನ್ನ ಆತಿಥ್ಯಕ್ಕಾಗಿ ಸಿದ್ಧಳಾಗಿ ಕಾಯುತ್ತಿದ್ದಾಳೆ ನಮ್ಮ ರಾಣಿ. ಮಿಸ್ಟರ್ ಅಟೈಡೆ, ಖಂಡಾಂತರಗಳನ್ನು ದಾಟಿ ಬಂದ ನಿನ್ನ ಕೆಚ್ಚು ಎಲ್ಲಿ ಹೋಯಿತು? ನಿನ್ನೆ ರಾಯಭಾರಿ ಕಂಠಪ್ಪನನ್ನು ಕೊಲ್ಲಲು ಹೊರಟ ನಿನ್ನ ಬಂದೂಕು ಈಗೇಕೆ ಸುಮ್ಮನಾಯಿತು? ಪೋರ್ಚುಗೀಸರೆಂದರೆ ಪ್ರಪಂಚವನ್ನು ಆಳಲು ಹುಟ್ಟಿದವರು ಎನ್ನುತ್ತಿದ್ದ ನಿನ್ನ ಆಟಾಟೋಪ ಈಗೆಲ್ಲಿ ಹೋಯಿತು? ಕಡಲು ನಿನಗೆ ಆಟದ ಮೈದಾನವಾದರೆ ಕಾಡು ನಮಗೆ ಆಡುಂಬೋಲ. ನೆನಪಿಟ್ಟುಕೋ ಮೂರ್ಖ.
ಯಾರೋ ನೀನು ಫೂಲ್, ಮರೆಯಲ್ಲಿ ನಿಂತು ಗೆದ್ದೆನೆಂದು ಬೊಬ್ಬೆರೆಯಬೇಡ ಇಲ್ಲಿಂದ ಹಿಂತಿರುಗಿದ ಮೇಲೆ.
ಹಹಹ, ಹಿಂದಿರುಗಿದರೆ ತಾನೇ ನಿನ್ನ ಆಟಾಟೋಪ. ಅದು ಹೇಗೆ ಹಿಂದಿರುಗುವೆ? ದಾರಿ ಎಲ್ಲಿದೆ?
ಅವನು ಹಾಗೆ ಹೇಳುತ್ತಿದ್ದಂತೆಯೇ ದೊಡ್ಡದಾದ ಮರವೊಂದು ಅವರ ದಾರಿಗೆ ಅಡ್ಡವಾಗಿ ಉರುಳಿ ಬೀಳುತ್ತದೆ. ಅವರು ಇತ್ತ ನೋಡುತ್ತಿದ್ದಂತೆಯೇ ಅಲ್ಲಿ ನಾಲ್ಕಾರು ರಭಸದಿ ನಾಲ್ಕಾರು ಕಲ್ಲುಗಳು ರಭಸದಿಂದ ಉರುಳಿ ಬರುತ್ತವೆ. ಅವರು ಹೆದರಿ ಕಂಗಾಲಾಗುತ್ತಾರೆ.
ನಿನ್ನ ಸುತ್ತು ನಾವೆಷ್ಟು ಮಂದಿ ಇದ್ದೇವೆಂದು ಗೊತ್ತೇನೋ? ಮರದ ಮೇಲೆ ನೋಡು, ನಿನ್ನ ಬೆನ್ನಿಂದೆ ನೋಡು, ಎದುರು ನೋಡು, ಮುಂದೆ ನೋಡು. ಈಗಾಗಲೇ ನಿಮ್ಮ ಇನ್ನೂರಕ್ಕೂ ಹೆಚ್ಚು ಯೋಧರು ನಮ್ಮ ವಶದಲ್ಲಿದ್ದಾರೆ. ಆದರೆ ಒಬ್ಬರೂ ಸತ್ತಿಲ್ಲ. ನಾವು ನಿಮ್ಮಂತೆ ಕೊಲೆಗಡುಕರಲ್ಲ, ಶಾಂತಿ ಪ್ರಿಯರು. ಅಹಿಂಸೆ ನಮ್ಮ ಧರ್ಮ. ಈಗಲೂ ರಾಣಿಗೆ ಶರಣಾದವೆಂದು ಹೇಳಿದರೆ ನಿಮಗೆ ಅನ್ನ ನೀರು ಕೊಟ್ಟು ಗೌರವದಿಂದ ಹಿಂದೆ ಕಳಿಸುತ್ತೇವೆ. ಆದರೆ ಒಂದು ಕರಾರು, ಇನ್ನು ಮುಂದೆ ಹೊನ್ನಾವರದ ದಿಕ್ಕಿಗೆ ತಲೆಯಿಟ್ಟು ಮಲಗಬಾರದು.
ಮೆಂಜಿಸ್ ಮತ್ತು ಡಿಸಿಲ್ವಾ ಒಟ್ಟಾಗಿ ಮಾತನಾಡಿಕೊಳ್ಳುತ್ತಾರೆ. ಅಟೈಡೆ ಅಂತೂ ಹೆದರಿ ಕಂಗೆಟ್ಟಿದ್ದಾನೆ. ಸೊಂಡಿಲೊಳಗೆ ಇರುವೆ ಹೊಕ್ಕೆ ಆನೆಯಂತೆ ಚಡಪಡಿಸುತ್ತಿದ್ದಾನೆ.
ಸರಿ, ಶರಣಾಗಿದ್ದೇವೆ. ದಯವಿಟ್ಟು ನಮಗೆ ದ್ರೋಹ ಮಾಡಿದ ರೊಜಾರಿಯೋ ನಮಗೊಪ್ಪಿಸಿ.
ಮತ್ತೆ ಬುದ್ಧಿವಂತಿಕೆಯ ಪ್ರದರ್ಶನ. ಮೂರ್ಖ, ಆತ ನಮ್ಮ ನೆಲದ ಜೀವ. ಜೀವ ಕಾರುಣ್ಯ ನಮ್ಮ ಧರ್ಮ. ನಿಮ್ಮನ್ನು ನಂಬಿ ಅವನನ್ನು ನಿಮಗೊಪ್ಪಿಸಿದರೆ ನೀವು ಅವನನ್ನು ಉಳಿಸುವಿರೇನೋ? ತಲೆ ಹರಟೆ ಬೇಡ. ಮರು ಮಾತನಾಡದೆ ತಲೆ ತಗ್ಗಿಸಿ ಹಿಂದಿರುಗಿದರೆ ಸರಿ, ಇಲ್ಲದಿದ್ದರೆ ನಿಮ್ಮನ್ನು ಬಂಧಿಸಿ ಕಾನೂರು ಕೋಟೆಯ ಸೆರೆಮನೆಗೆ ದೂಡುತ್ತೇವೆ. ಏನು ಹೇಳುತ್ತೀರಿ?
ಬೇಡ, ಹಿಂದಿರುಗುತ್ತೇವೆ.
ಮತ್ತೆ ನೀಚ ಕಾರ್ಯಕ್ಕೆ ಮುಂದಡಿ ಇಟ್ಟರೆ ತಲೆ ತೆಗೆಯುತ್ತೇವೆ. ಜೋಕೆ.
ಸುತ್ತ ಹತ್ತೆಂಟು ಜನ ಬರುತ್ತಾರೆ, ನೀರು ಆಹಾರ ತರುತ್ತಾರೆ. ಬಂದವರನ್ನು ಕುಳ್ಳಿರಿಸಿ ಮೊದಲು ಹತ್ತೆಂಟು ಜನ ಬರುತ್ತಾರೆ, ನೀರು ಆಹಾರ ನೀರು ಆಹಾರ ತರುತ್ತಾರೆ. ಬಂದವರನ್ನು ಕುಳ್ಳಿರಿಸಿ ಮೊದಲು ನೀರು, ನಂತರ ಊಟ ಕೊಡುತ್ತಾರೆ.
Long live princess!
ಮಹಾರಾಣಿಗೆ ಜಯವಾಗಲಿ!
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 Long live princess!
ಮಹಾರಾಣಿಗೆ ಜಯವಾಗಲಿ! ಧನ್ಯವಾದಗಳು.